ಆಕ್ಚುಲಿ ನಮ್ ಚಂದ್ರು ಬಂಡೆ ಸರ್ ಹೆಂಗೆ ಅಂದ್ರೆ ಕ್ಯಾರೆಕ್ಟರ್ ಫುಲ್ ಇನ್ವಾಲ್ವ್ ಆಗ್ಬಿಡ್ತಾರೆ. ಸರ್ ಅಂತ ಅಂದ್ರು ಆ ಕ್ಯಾರೆಕ್ಟ್ರೇ ಅವರು, ಆ ತರ ಫೋರ್ಸ್ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವರು ಬಂಡೆಯನ್ನ ಹೆಸರಿಗೆ ತನಗೆ ತಕ್ಕಂಗೆ ಇದ್ದಾರೆ.
ಇಷ್ಟು ಹೇಳಿದ್ರೆ ನಾನು ಅಷ್ಟು ಓಡ್ತಾ ಇದ್ದೆ ಮುಂದೆ.
ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಇರೋದ್ರಿಂದ ಇದೆಲ್ಲ ಆಗಿದೆ ಅದರಲ್ಲಿ.
ಕಾಫಿ ವಿತೌಟ್ ಶುಗರ್ ಬೇಡ, ಟೀ ವಿತ್ ಶುಗರ್ ಕೊಡಿ ಆಯ್ತಾ?
ಬರ್ಬೇಕು.
ಇವಾಗ ನಾನು ಸಣ್ಣ ಆಗೋಗ್ತೀನಿ. ಹಾಗಾದ್ರೆ ನಾನು ಇದನ್ನೇ ನಂಬ್ಕೊಬೇಕು.
ಇಲ್ಲ,
ನಾನು ಹಾಕ್ತೀನಿ ನೆಕ್ಸ್ಟ್ ಆದ್ಯ ಕೊಟ್ಟಂತ ಟಿಪ್ಸ್ ಇಂದ ನಾನು ಹಿಂಗ ಆದೆ ಅಂತ.
ನನ್ನ ಟಿಪ್ಸ್ ಅಂತೂ ಪ್ಲೀಸ್ ಯಾರೂ ಫಾಲೋ ಮಾಡಬೇಡಿ.
ಫಾಲೋ ಮಾಡಿ.
ನಾನು ನೀಟಾಗಿ ಯಾವುದು ಇವತ್ತೇ ತನಕ ಫಾಲೋ ಮಾಡಿಲ್ಲ. ಫಸ್ಟ್ ಟೈಮ್ ನಾನ್ ವೆಜ್ ಕಡಿಮೆ ಮಾಡಿಬಿಟ್ಟು, ನಾನು ನಿಜ ತಿಂತಿದ್ದೆ, ಇವಾಗ ನಾನು ಕಡಿಮೆ ಮಾಡಿದ್ದೀನಿ.
ಇಲ್ಲ, ಅವ್ರು 4 ಡೇ ಶೂಟಿಂಗ್ ಮಾಡಿದ್ರೆ ಆ ಸ್ಪಾಟೇ ಪಿಕ್ನಿಕ್ ಸ್ಪಾಟ್. ಬರ್ತಿದ್ದಂಗೆನೆ ನಗಾಡ್ಕೊಂಡೇ ಬರ್ತಿದ್ದಿದ್ದು ಹೋಗ್ತಿದ್ದೆ. ಕೆಲಸ ಮಾಡೋ ಟೈಮಲ್ಲಿ ಮಾತ್ರ ನಾನು ಸ್ಟ್ರಿಕ್ಟ್. ನಾನು ಪ್ಯಾಕಪ್ ಆಯ್ತು ಅಂದ್ರೆ ಆಫ್ಟರ್ that ನಾನು ಬೇರೆ, ನನ್ನ ಡೈರೆಕ್ಟರ್ ಅನ್ನೋದನ್ನ ಬಿಟ್ಬಿಡ್ತೀನಿ ಅಲ್ಲಿ. ಸೊ ನನ್ನ ಸೆಟ್ ವರ್ಕ್ ಅದೆಲ್ಲ ನೋಡ್ಕೋಬೇಕು, ಇನ್ನು ತುಂಬಾ ಪ್ರೊಡ್ಯೂಸರ್ ಪೇಮೆಂಟ್ಸ್ ಮಾಡಬೇಕು. ಸೊ ಆ ಕಡೆ ಶಿಫ್ಟ್ ಆಗ್ತಿದೆ. ಇವರೆಲ್ಲ ಆಕ್ಟಿಂಗ್ ಮಾಡಾದ್ಮೇಲೆ ಫ್ರೆಶ್ ಅಪ್ ರಿಲ್ಯಾಕ್ಸ್ ಮಾಡ್ತಾರೆ. ಸೊ ಇಲ್ಲ ನನ್ಗೆ ಹುಷಾರಿಲ್ಲ ಅಂದ್ರೆ ಅವ್ರು ಪೋಸ್ಟ್ಪೋನ್ ಮಾಡ್ಬಿಡ್ತಾರೆ. ಇದನ್ನ ಯಾವಾಗ ಹೇಳ್ದ ಅಂದ್ರೆ ನಾನು ಫುಲ್ ಪ್ಯಾಕಪ್ ಆದ್ಮೇಲೆ, ನಾವು ಕ್ಯಾಶುಯಲ್ ಆಗಿ ನಾನು ಪ್ಯಾಕಪ್ ಆದ್ಮೇಲೆ ಹೋಗಲ್ಲ. ನಾನು ಎಲ್ಲ ಹ್ಯಾಂಡ್ ಓವರ್ ಇರೋದ್ರಿಂದ ನಾನು ಇದ್ದು ಎಲ್ಲ ಸೆಟ್ಲ್ ಔಟ್ ಮಾಡಿ ಲಾಸ್ಟಿಗೆ ಹೋಗೋದೇ ನಾನು. ನಾನು ಆರ್ಟ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು ಪ್ರೊಡ್ಯೂಸರ್ ಇಂದ ಹಿಡಿದು ಟೋಟಲ್ ಎಲ್ಲರನ್ನು ಕಳಿಸಿ ವೆಹಿಕಲ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನಮ್ಮ ಓನ್ ವೆಹಿಕಲ್ಸ್ ಮತ್ತೆ ನಾವು ಯಾರ್ಯಾರು ಇರ್ತೀವಿ ರೆಗ್ಯುಲರ್ ಲೇಡೀಸ್ನೆಲ್ಲ ಕಳಿಸ್ಬಿಡ್ತಾ ಇದ್ವಿ, ಹೀರೋಯಿನ್ಸ್ನ ಮತ್ತೆ ಬೇರೆ ಕ್ಯಾರೆಕ್ಟರ್ಗಳನ್ನ.
ಈಗ ಹೆಂಗೆ ಒಂದ್ ಆತ್ಮೀಯತೆ ಬೆಳೆದಾಗ ಮಾತ್ರ ನಿಮ್ಗೆ ಕಚ್ಚಾಟ ಕಿಚ್ಚಾಟ ಎಲ್ಲ ಬರುತ್ತೆ ಅಲ್ವಾ?
ಹೌದು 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 ಹೌದು.
ಇವರು
ಅಲ್ಲ, ನಾವಿಬ್ರು ಇವ್ರಿಬ್ರು ಜಗಳದಲ್ಲಿ ಹೋಗೋದಿಲ್ಲ, ನಾನು ಅವ್ರ ಸೈಡಿಗೆ ಹೋಗ್ಬಿಡ್ತೇನೆ.
ಅದು ಟ್ರೂ ಮೇಡಮ್.
ನಾನು ಅದನ್ನೇ ಇವಾಗ ಮಾಡೋದಾದ್ರೆ ಅಭಿನಯ ಈ ಕಡೆ ಕಳ್ಸಿ ಅವ್ರನ್ನ ಆ ಕಡೆ ಕಳ್ಸ್ಬಿಡಿ ಅಷ್ಟೇ.
ಅಲ್ಲ, ಅದಕ್ಕೆ ಸೇಫ್ ಅಂತ ಮೇ ಬಿ ನೀವೇ ಹಿಂದೆ ಕೂತ್ಬಿಟ್ರಿ
ಒಳ್ಳೇದು ಮಾಡಿದ್ರೆ.
ಹಾಕೊಂಡಿದ್ದಾರೆ ಅಷ್ಟೇ.
ಅನ್ಸುತ್ತೆ.
ಇಲ್ಲ, ಅವಳು ನನ್ನ ಜೊತೆ ಜಗಳ ಮಾಡಲ್ಲ, ನಾನ್ ಸಿಕ್ಕಾಪಟ್ಟೆ ಅವಳ ಜೊತೆ ಜಗಳ ಮಾಡ್ತೀನಿ.
ಇಲ್ಲ, ತುಂಬಾ ಆ ರೇಂಜ್ಗೆಲ್ಲ ಜಗಳಕ್ಕೆ ಹೋಗಿದ್ದಾರೆ, ಜುಟ್ಟು ಕಿಟ್ಟು
ಅಲ್ಲೋ ಅಲ್ಲೋ ಅಲ್ಲೋ.
ಹುಷಾರಾಗಿರಿ, because ನಿಮ್ಮ ಅಣ್ಣನ ಕಡೆಯವರೇನೆ ಇಲ್ಲಿ ಜುಟ್ಟಿಡ್ದಿರೋದು.
ಹಾ,
ನೆಕ್ಸ್ಟ್ ಸಿನಿಮಾದಲ್ಲಾದ್ರೂ ಸರಿ ರಿವೆಂಜ್ ತೀರ್ಸ್ಕೊತಾರ ಅದನ್ನ.
ಹೌದು.
ಹೆಂಗೆ ಅವ್ರದ್ದು ಜೊತೆ ಮುಂಚೆ ಏನಾದ್ರು ಕಾಂಟ್ಯಾಕ್ಟ್ ಇತ್ತಾ?
ಬಟ್ ನಾನು ಕರಿತಿದ್ದೇನೆಂದ್ರೆ ಡೈರೆಕ್ಟ್ರು ಕೇಳೋಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ ಕೊಡುವುದು ಅನ್ನೋದು ನನ್ನ ಆಸೆ. ಸೊ ಕೆಲವೊಂದಷ್ಟು ಎಲ್ಲೋ ಚಿಕ್ಕ ಚಿಕ್ಕ ಇಂಪ್ರೂವೈಸೇಷನ್ ಇರುತ್ತೆ, ಅದನ್ನ ಮಿಸ್ ಮಾಡ್ಕೋಬೇಡ. ಅವ್ರು ಕೇಳದಷ್ಟು ಕೊಡ್ಬೇಡ, ಕೇಳೋಕ್ಕಿಂತ ಹೆಚ್ಚಾಗಿ ಕೊಡು. ಅವ್ರು ಕಟ್ ಮಾಡ್ಕೋತಾರೋ ಎಡಿಟ್ ಮಾಡ್ಕೋತಾರೋ ಗೊತ್ತಿಲ್ಲ, ಬಟ್ ನೀನು ಅದನ್ನ ಇವಳು ಎಷ್ಟು ಕೇಳ್ತಾರೆ ಅಷ್ಟು ಕೊಡೋಣ ಅಂತ. ಬಟ್ ನನ್ನ ಮನ್ಸಲ್ಲಿ ಹಂಗಿಲ್ಲ, ನಾವು ಚಿಕ್ಕ ಚಿಕ್ಕ ಇಂಪ್ರೂವೈಸೇಷನ್ ಮಾಡ್ಕೊಂಡ್ರೆ ಕ್ಯೂಟ್ನೆಸ್ ಇನ್ನೂ ಹೆಚ್ಚಾಗುತ್ತೆ.
ಇಲ್ಲ, ನಾನು ಕಲ್ತಿದ್ದೆ ಅದನ್ನ ಈ ಸಿನಿಮಾದಿಂದ. ಆಮೇಲೆ.